ಮಾಡಿ ಗಣಪತಿ ಹೇಳಿದ್ದು ಸರಿ ಇದೆ, ತಂದೆ ತಾಯಿಗಳಿಗಿನ್ನ ಬೇರೆ ಲೋಕ ಇಲ್ಲ, ಬೇರೆ ದೇವರಿಲ್ಲ ಹಾಗೆ ಅಂತೇಳಿ ಒಪ್ಪಿ ಆ ಹಣ್ಣನ್ನು ಅವ್ರಿಗೆ ಕೊಡ್ತಾರೆ. ಅದಾದಮೇಲೆ ಗಣಪತಿ ಏನೇನು ಸಾಧನೆ ಮಾಡ್ದ ನಿಮಗೆಲ್ಲ ಗೊತ್ತು. ತನ್ನ ದಂತವನ್ನೇ ಮುರಿದು ವ್ಯಾಸರಿಗಾಗಿ 18 ಪುರಾಣಗಳನ್ನು ರಚನೆ ಮಾಡ್ದ, ಅವನೇ ಕೂತ್ಕೊಂಡು ಬರ್ದ, ಮಹಾಭಾರತ ಬರ್ದ, ಬೇಕಾದಷ್ಟು ಚರಿತ್ರೆಗಳನ್ನು ಗಣಪತಿ ಕೈಲಿ ಬರೆಸುವಂಥದ್ದಾಯಿತು. ಸಮುದ್ರವನ್ನೇ ಶಾಯಿಯನ್ನಾಗಿ ಮಾಡಿ, ತನ್ನ ದಂತವನ್ನೇ ಲೇಖನಿಯನ್ನಾಗಿ ಮಾಡಿ ನಮಗೆ ಇವತ್ತು ಇನ್ನೂ ಸಾವಿರಾರು ವರ್ಷಗಳು ಹೋದರೂ ಕೂಡ ಅಳಿಯದೇ ಇರುವಂಥ ದೊಡ್ಡ ದೊಡ್ಡ ಪುರಾಣಗಳನ್ನು ರಚನೆ ಮಾಡಿದಂಥವನು ಗಣಪತಿ. ಅವನ ಇಡೀ ಜೀವನವೇ ಒಂದು ಬಹುದೊಡ್ಡ ಸಂದೇಶ ಈ ಜಗತ್ತಿಗೆ. ನಾನು ಪ್ರತಿ ಸರಿನೂ ಅದನ್ನೇ ಹೇಳ್ತಾ ಇರ್ತೇನೆ. ನಮ್ಮ ಗುರಿ ಸ್ಪಷ್ಟವಾಗಿರಬೇಕು. ಗಣಪತಿಯ ದೇಹ ಎಷ್ಟು ಚೆನ್ನಾಗಿ ರಚನೆ ಆಗಿದೆ. ಅತಿ ಚಿಕ್ಕದಾದ ಕಣ್ಣು, ದೊಡ್ಡ ದೇಹ, ಚಿಕ್ಕದಾದ ಕಣ್ಣು. ನಾವು ಮಾಡುವಂಥ ಕೆಲಸದಲ್ಲಿ ಸ್ಪಷ್ಟತೆ ಇರಬೇಕು, ನಮ್ಮ ಗುರಿ ಸರಿಯಾಗಿರಬೇಕು. ಸೊಂಡಲು ನೀವೇನು ಕೊಟ್ಟರೆ ಅದನ್ನು ತಗೊಳ್ಳಲ್ಲ, ಅದು ಅದಕ್ಕೆ ಬೇಕಾದ ಒಳ್ಳೆಯದನ್ನೇ ಆಯ್ಕೆ ಮಾಡ್ತದೆ. ಆದರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯದನ್ನು ಆಯ್ಕೆ ಮಾಡಬೇಕು. ಮೊರದಗಲ ಕಿವಿಯವನೇ ಅಂತ ಒಳ್ಳೆಯದನ್ನೆಲ್ಲ ಕೇಳ್ತಾ, ಒಳ್ಳೆಯದನ್ನೆಲ್ಲ ಆಸ್ವಾದನೆ ಮಾಡ್ತಾ, ಒಳ್ಳೆಯದನ್ನಷ್ಟೇ ಸ್ವೀಕಾರ ಮಾಡ್ತಾ, ಕೆಟ್ಟದನ್ನು ಆಚೆ ಹಾಕಬೇಕು. ಮೊರ ಏನು ಕೆಲಸ ಮಾಡ್ತದೆ? ಅರಿಷಡ್ ವರ್ಗಗಳನ್ನು ನಾವು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿಲ್ಲ ಹಾಗೆ ಅಂತ ಹೇಳಿದ್ರೆ ಭಾಳ ದೊಡ್ಡ ನೋವುಗಳನ್ನ ಎದುರಿಸಬೇಕಾಗ್ತದೆ ಅಂತೇಳಿ ಅವರು ಹೊಟ್ಟೆಯನ್ನು ಬಿಗಿದು ಹಾವಿನಿಂದ ಕಟ್ಟುತ್ತಾರೆ. ಹಾಗಾಗಿ ನಾವು ಗಣಪತಿಯನ್ನು ಪೂಜೆ ಮಾಡೋದಷ್ಟೇ ಅಲ್ಲ, ಅವನ ಜೀವನ ಸಾರವನ್ನು ತಿಳ್ಕೊಳ್ಬೇಕು, ಅವನು ಈ ಬ್ರಹ್ಮಾಂಡಕ್ಕೆ ಕೊಡ್ತಾ ಇರುವಂಥ ಕೊಡುಗೆಗಳನ್ನು ತಿಳ್ಕೊಳ್ಬೇಕು. ನಮ್ಮೆಲ್ಲರನ್ನು ಕೂಡ ಅನುದಿನ ಅನುಕ್ಷಣ ರಕ್ಷಣೆ ಮಾಡುವಂಥದ್ದನ್ನು ನಾವು ಸ್ಮರಿಸ್ಕೊಳ್ಬೇಕು. ಮತ್ತು ಇಡೀ ಅದಾದ ಮೇಲೆ ಇದೆಲ್ಲ ಆಚರಣೆ ನಮಗೇನು ಈ ಒಂದು 70-80 ವರ್ಷ 100 ವರ್ಷಗಳ ಹಿಂದೆ ಶುರುವಾಗಿತ್ತು. ಬಾಲಗಂಗಾಧರ ತಿಲಕರು ಎಲ್ಲ ವರ್ಗದ ಜನಗಳಿಗೆ, ಎಲ್ಲ ಧರ್ಮದ ಜನಗಳಿಗೆ ಒಂದು ದೊಡ್ಡ ಆಂದೋಲನದ ರೀತಿಯ ಹಬ್ಬ ನಾವು ಗುರುತು ಮಾಡಿಕೊಡ್ಬೇಕು ಹಾಗೆ ಅಂತೇಳಿ ಮುಂಬೈನಲ್ಲಿ ಇದನ್ನು ಮೊದಲು ಗಣಪತಿ ಇಡುವಂಥದ್ದನ್ನು, ವ್ರತ ಮಾಡುವಂಥದ್ದನ್ನು, ಮತ್ತು ವಿಸರ್ಜನೆ ಮಾಡುವಂಥದ್ದನ್ನು, ದೊಡ್ಡ ದೊಡ್ಡ ಉತ್ಸವಗಳನ್ನು ಮಾಡುವಂಥದ್ದನ್ನು ಹೇಳಿಕೊಟ್ರು. ಈ ದೇಶದ ಐಕ್ಯಮತ್ಯ ನಾವು ಈ ಉತ್ಸವದಲ್ಲಿ ನೋಡಬೇಕು ಹಾಗೆ. ಹಾಗಾಗಿ ಗಣೇಶ ಹಾಗೆ ಅಂತೇಳಿದರೆ ಎಲ್ಲರಿಗೂ ಪ್ರೀತಿ. ನೀವು ನಿನ್ನೆ ಮೊನ್ನೆ ನೋಡ್ತಾ ಇದ್ದ ಸೋಷಿಯಲ್ ಮೀಡಿಯಾದಲ್ಲಿ ಅವನು ಬಾಲ ಗಣಪತಿಯ ಲೀಲೆಗಳನ್ನು ವರ್ಣಿಸಿ ವರ್ಣಿಸಿ ಅದಕ್ಕೆ ಈಗೆಲ್ಲ AI ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಆ ತಂತ್ರಜ್ಞಾನದಲ್ಲಿ ಎಷ್ಟು ಮುದ್ದಾಗಿ ಅವನ ಲೀಲೆಗಳನ್ನು, ಆಟವನ್ನು ಅದರಲ್ಲಿ ತೋರಿಸ್ತಾರೆ. ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ ಅಂತ. ಗಣಪತಿಯಾಗಿ ಅಂತೇಳಿದರೆ ಆಬಾಲ ವೃದ್ಧರಾದಿಯಾಗಿ ಎಲ್ಲರೂ ಕೂಡ ಭಾಳ ಮುದ್ದು ಬರುವಂಥದ್ದು. ಹಾಗಾಗಿ ಬಾಲಗಂಗಾಧರ ತಿಲಕರು ಈ ದೇಶದ ಘನತೆಯನ್ನು, ಪರಂಪರೆಯನ್ನು, ಹಿರಿಮೆಗರಿಮೆಗಳನ್ನು ಎತ್ತಿಡಿಬೇಕು, ಬ್ರಿಟಿಷರ ವಿರುದ್ಧ ಈ ಜನಗಳನ್ನು ಒಂದು ಮಾಡಬೇಕು ಹಾಗೆ ಅಂತೇಳಿ ಮುಂಬೈಯಲ್ಲಿ ಗಣೇಶನ ಉತ್ಸವವನ್ನು ಪ್ರಾರಂಭ ಮಾಡಿದ್ರು.
ಬಾ ಈ ಕಡೆ ಬಾ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.